ಪ್ರೀತಿಯ ವೀಕ್ಷಕರೇ ಹಾಗೂ ನೆಚ್ಚಿನ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಇಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ತರಲಿದ್ದೇವೆ ಮೈಕ್ರೋಜೆಟ್ ಅಳವಡಿಸುವ ಬಗ್ಗೆ ಮಾಹಿತಿ. ಈ ಒಂದು ತೋಟದಲ್ಲಿ ಪ್ರಧಾನ ಬೆಳೆಯಾಗಿ ತೆಂಗನ್ನು ಬೆಳೆಯಲಾಗಿದೆ. ಇದರ ನಡುವೆ ಅಂತರ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಅಡಿಕೆಯನ್ನು ಬೆಳೆಯಲು ತೀರ್ಮಾನಿಸಲಾಗಿದೆ. ಹಾಗಾದರೆ ವೀಕ್ಷಕರೇ, ಬನ್ನಿ ನೋಡೋಣ ಈ ಒಂದು ಮೈಕ್ರೋಜೆಟ್ ಅನ್ನು ಯಾವ ರೀತಿಯಾಗಿ ನಾವು ಅಳವಡಿಸಬೇಕು, ಯಾವೆಲ್ಲ ಪರಿಕರಗಳ ಒಂದು ಅವಶ್ಯಕತೆ ನಮಗೆ ಈ ಒಂದು ಮೈಕ್ರೋಜೆಟ್ ಅನ್ನು ಅಳವಡಿಸಲು ಬೇಕಾಗಬಹುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ ಮಾಹಿತಿ.
ವೀಕ್ಷಕರೇ, ಇದಕ್ಕೆ ನಾವು ಮುಖ್ಯವಾಗಿ ಎರಡು ಇಂಚಿನ ಪಿ ವಿ ಸಿ ಪೈಪನ್ನು ತಗೊಂಡಿದ್ದೇವೆ. ಇದು ಜಾಗದ ಉದ್ದಕ್ಕೆ ನಾವು ಎರಡನ್ನ ಭಾಗವನ್ನು ಮಾಡಿ ಒಂದು ಟೀಯನ್ನು ಅದಕ್ಕೆ ಜೋಡಿಸಿ ಎರಡು ಪಾರ್ಟ್ಗಳನ್ನು ಮಾಡ್ಕೊಂಡಿದ್ದೇವೆ. ಯಾಕಂದರೆ ಇದರಿಂದ ಪ್ರೆಷರು ತುಂಬ ಚೆನ್ನಾಗಿರುತ್ತೆ ಜೆಟ್ಗಳಲ್ಲಿ. ನೋಡಿ, ಹಾಗೆ ನಿಮ್ಗೆ ಉದ್ದಕ್ಕೆ ತೋರಿಸ್ತೇವೆ ನಾವು. ಇದು ಎರಡು ಇಂಚಿನ ಪೈಪು. ಇದಕ್ಕೆ ಎರಡು ಎಂಡಿಗೆ ಆ ಕಡೆನೂ ಈ ಕಡೆನೂ ಒಂದು ಎರಡು ಇಂಚಿನ ಎಲ್ಬನ್ನು ಹಾಕಿ ಅದಕ್ಕೆ ಒಂದು ಎಮ್ ಟಿ ಎನ್ನು ಕನೆಕ್ಟ್ ಮಾಡಿದ್ದೇವೆ. ಥ್ರೆಡೆಡ್ ಎಮ್ ಟಿ ಎನ್ನು, ಮೇಲ್ ಥ್ರೆಡ್ ಅಡಾಪ್ಟರ್ ಅಂಥೇಳಿ ಎಮ್ ಟಿ ಎ, ಇದನ್ನು ಕನೆಕ್ಟ್ ಮಾಡಿ ಇದಕ್ಕೆ ಒಂದು ಥ್ರೆಡೆಡ್ ಎಂಡ್ ಕ್ಯಾಪನ್ನು ಹಾಕೊಂಡಿದ್ದೇವೆ. ಕೆಲವೊಬ್ಬರು ಅದನ್ನು ಜ ಗಮ್ ಹಾಕಿ ಹಾಕ್ತಾರೆ, ಅದು ಹಾಕಬಾರ್ದು. ನಾಳೆ ನಮಗೆ ಏನಾದ್ರು ಔಷಧಿಗೆ ನೀರು ತಗೋಬೇಕಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಆ ಎರಡು ಇಂಚ್ ಪೈಪಿಂದ ನಾವು ಒಂದು ಅರ್ಧ ಇಂಚಿನ ಪೈಪನ್ನು ಇದಕ್ಕೆ ನಾವು ಇನ್ನೊಂದು ಟೀಯನ್ನು ಹಾಕಿ ಎರಡು ಅರ್ಧ ಆಗುವಂಥ ಟೀಯನ್ನು ಹಾಕಿ ನಾವು ಕನೆಕ್ಟನ್ನು ಮಾಡಿದ್ದೇವೆ. ನೋಡಿ, ಈ ಥರ ಈ ಎರಡು ಪಾರ್ಟ್ಗಳನ್ನು ನಿಮಗೆ ತೋರಿಸಿದ್ದೇನೆ ಈಗ ನಾನು. ನೋಡಿ, ಈ ಥರ ಒಂದು ಮೇನ್ ಮೋಟ್ರಿಂದ ಬರೋಂಥ ಪೈಪಿಗೆ ಒಂದು ಟೀಯನ್ನು ಅಳವಡಿಸಿ ಒಂದು ಉದ್ದ ಜಾಗ ಉದ್ದಕ್ಕೆ ಎರಡು ಭಾಗವನ್ನಾಗಿ ಮಾಡಿದ್ದೇವೆ. ನೋಡಿ, ಈ ಕಡೆ ಒಂದು ಭಾಗ, ಹಾಗೆ ಆ ಕಡೆ ಒಂದು ಭಾಗವನ್ನು ಮಾಡಿದ್ದೇವೆ. ನಂತರ ಇದೇ ಪೈಪಿಂದ ನಾವು ಇನ್ನೊಂದು ಎರಡು ಇಂದ ಅರ್ಧ ಆಗುವಂಥ ಒಂದು ಟೀವನ್ನು ಕನೆಕ್ಟ್ ಮಾಡಿ ಅದಕ್ಕೆ ಅರ್ಧ ಇಂಚ್ ಪೈಪನ್ನು ನಾವು ಕೂಡಿಸಿ ಇದಕ್ಕೆ ನಾಲ್ಕು ಜಟ್ಟನ್ನು ಹಾಕಿದ್ದೇವೆ. ಒಂದು ಅರ್ಧ ಇಂಚ್ ಪೈಪಿಗೆ ನಾಲ್ಕು ಜಟ್ಟನ್ನು ಹಾಕಿದ್ದೇವೆ ನಾವು. ನೋಡಬಹುದು ನೀವು. ನಿಮಗೆ ಇದರಿಂದ ಐದು ಆರು ಜೆಟ್ ಮಾಡ್ಬೇಕಂತ ಹೇಳಿದರೆ ಮುಕ್ಕಾಲು ಇಂಚಿನ ಒಂದು ಪೈಪನ್ನು ಹಾಕಬೇಕಾಗುತ್ತೆ.
ನೋಡಿ, ಹೀಗೆ ನಾವು ಒಂದು ಉದ್ದಕ್ಕೆ ಒಂದು ಈ ಥರ ಎಂಟು ಸೆಕ್ಷನನ್ನು ಮಾಡ್ಕೊಂಡಿದ್ದೇವೆ. ಅಂದರೆ ಎರಡು ಇಂಚಿಂದ ಅರ್ಧ ಇಂಚಿಗಾಗುವಂಥ ಟೀಗಳು ಎಂಟನ್ನು ಹಾಕಿದ್ದೇವೆ. ನಾಲ್ಕು ನಾಲ್ಕು ಜಟ್ಟಿನ ಎಂಟು ಸೆಟ್ಟನ್ನು ಮಾಡಿದ್ದೇವೆ. ಒಟ್ಟು ಮೂವತ್ತೆರಡು ಜಟ್ಟನ್ನು ನಾವು ಅರ್ಧ ಎಕರೆಗೆ ಅಳವಡಿಸಿದ್ದೇವೆ. ಮೂವತ್ತೆರಡು ಜಟ್ಟನ್ನು ನೋಡಿ, ಇದಕ್ಕೆ ಒಂದು ಅರ್ಧ ಇಂಚಿಗೆ ಒಂದು ಅರ್ಧ ಇಂಚು ಟೀಯನ್ನು ಹಾಕಿ, ಇಲ್ಲಿ ನಾವು ಇನ್ನೊಂದು ಎಮ್ ಟಿಯನ್ನು ಹಾಕಿ ಅದಕ್ಕೆ ಈ ಜಟ್ಟನ್ನು ಕುಂದಿರ್ತೇವೆ, ಮೈಕ್ರೋ ಜೆಟ್ಟನ್ನು ಕುಂದಿರಿಸಿದ್ದೇವೆ. ಹಾಗೆ ಇದಕ್ಕೆ ನಾವು ಒಳ್ಳೆಯ ಕ್ವಾಲಿಟಿಯ ಪೈಪನ್ನು ಯೂಸ್ ಮಾಡಬೇಕು. ನೀವು ನೋಡಬಹುದು, ಇಲ್ಲಿ I S I mark ಹೊಂದಿರುವಂತಹ ಎವನ್ ಪ್ಲಾಸ್ಟ್ ಎನ್ನುವಂಥ ಒಂದು ಪೈಪನ್ನು ನಾವು ಯೂಸ್ ಮಾಡಿದ್ದೇವೆ. ಇದು ನೀವು I S I mark ಇರುವಂಥ ಪೈಪ್ಗಳನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಇದು ಶಾಶ್ವತವಾಗಿ ಉಳಿದು ಹೋಗುತ್ತೆ. ನೀವು ಮಣ್ಣಲ್ಲಿ ಇದನ್ನು ಹುಗಿತೀರಾ ಕೆಳಗಡೆ, ಪದೇ ಪದೇ ತೆಗೆಯುವಂಥ ಅವಶ್ಯಕತೆ ಇರುವುದಿಲ್ಲ. ನೀವು ಅಡಿಕೆ ತೋಟಕ್ಕೆಲ್ಲ ಬಳಸುವಾಗ ಈ I S I ಹೊಂದಿರುವಂಥ ಪೈಪ್ಗಳನ್ನೇ ಬಳಸಬೇಕು. ನೋಡಿ, ಒಂದು ಪೈಪಲ್ಲಿ ನಾವು ನಾಲ್ಕು ಜಟ್ಟನ್ನು ಈ ಉದ್ದಕ್ಕೆ ಹಾಕಿದ್ದೇವೆ. ಇಲ್ಲಿ ಕಡಿಮೆ ಪ್ರೆಷರ್ ಪೈಪ್ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ಮಧ್ಯೆ ಮಧ್ಯದಲ್ಲಿ ಪೈಪ್ ಒಡೆದು ನಿಮಗೆ ಪದೇ ಪದೇ ಕೆಲಸ ಬರುವಂಥ ಒಂದು ಕಾರ್ಯ ಆಗ್ತದೆ. ನಾಲ್ಕು ಜಟ್ಟುಗಳನ್ನು ನಾವು ಹಾಕಿದ್ದೇವೆ ಒಂದು ಪೈಪಲ್ಲಿ. ನೆನಪಿರಲಿ, ಒಂದು ಅರ್ಧ ಇಂಚಿನ ಪೈಪಲ್ಲಿ ನಾಲ್ಕು ಜಟ್ಟನ್ನು ಹಾಕಿದ್ದೇವೆ. ಆ ಥರದ್ದು ಎಂಟು ಪೈಪ್ಗಳನ್ನು ನಾವು ಮಾಡಿದ್ದೇವೆ. ಈ ಥರ ಟೀಯನ್ನು ಹಾಕಿ ನೋಡಿ, ಈ ಥರ ಎಂಟು ಪೈಪ್ಗಳನ್ನು ಹಾಕಿದ್ದೇವೆ ನಾವು. ಎರಡನ್ನು ಡಿವೈಡ್ ಮಾಡಿ, ಮೇನ್ ಪೈಪನ್ನು ಎರಡು ಸರಿ ಎರಡು ಬಾರಿಗೆ ಡಿವೈಡ್ ಮಾಡಿ, ಅದರಲ್ಲಿ ಒಂದು ಸೈಡು ನಾಲ್ಕು, ಇನ್ನೊಂದು ಸರಿ ಇನ್ನೊಂದು ಕಡೆ ನಾಲ್ಕನ್ನು ಹಾಕಿದ್ದೇವೆ ನಾವು. ನೋಡಿ, ಈ ಥರ ಎರಡಿಂದ ಅರ್ಧಕ್ಕೆ ಆಗುವಂಥ ಟೀಯನ್ನು ನಾವು ಹಾಕಿದ್ದೇವೆ. ಎರಡು ಇಂಚಿಂದ ಅರ್ಧಕ್ಕೆ ಈ ಥರ ಒಂದು ಒಂದು ಜೆಟ್ಟು, ಹಾಗೆ ಮುಂದಕ್ಕೆ ಇನ್ನೊಂದು ಎರಡನೇ ಜೆಟ್ಟು. ನೋಡಿ, ಎರಡನೇ ಜೆಟ್ಟು ನಾವು ಒಂದು ಜೆಟ್ಟು ಇಪ್ಪತ್ತಡಿಗೆ ಹಾಕಿದ್ದೇವೆ. ಎರಡು, ಮೂರು. ಆ್ಯಕ್ಚುಲಿ ಇದಕ್ಕೆ ಇಪ್ಪತ್ತು ಆರು ಅಡಿನ ಕವರ್ ಮಾಡುತ್ತೆ. ಇಪ್ಪತ್ತೈದಕ್ಕೂ ನೀವು ಹಾಕ್ಬೋದು, ಇಪ್ಪತ್ತಾರು ಇಪ್ಪತ್ತೈದಕ್ಕೂ ಹಾಕ್ಬೋದು. ಇದು ನಾಲ್ಕನೇ ಜೆಟ್ಟು ಹಾಕ್ಬೋದು. ಆದರೆ ಇದು ನಾವು ನಮಗೆ ಸ್ವಲ್ಪ ಕಡಿಮೆ ಜಾಗ ಇದ್ದಿದ್ದಕ್ಕೆ ಅಲ್ಲಿ ಅಷ್ಟಕ್ಕೆ ನಾವು ಇದು ಮಾಡ್ಕೊಂಡಿದ್ದೇವೆ. ನೋಡಿ, ಒಟ್ಟು ಎಲ್ಲ ಜೆಟ್ಟು ಸೇರಿ ಎಲ್ಲ ಜಾಗಕ್ಕೆ ಮೂವತ್ತೆರಡು ಜೆಟ್ಟಲ್ಲಿ ನಾವು ಇದನ್ನು ಎಲ್ಲ ಕವರ್ ಮಾಡಿದ್ದೇವೆ. ನೋಡಿ, ಈ ಥರವಾಗಿ ತುಂಬ ಸುಲಭವಾಗಿದೆ. ಈ ಥರ ನಾವು ನಿಮಗೆ ಯಾಕೆ ತೋರಿಸಿದ್ದೇವೆ ಅಂತ ಹೇಳಿದರೆ, ಇದು ತುಂಬ ಸುಲಭ, ನೀವೇ ಆಗಿ ಮಾಡ್ಕೋಬೋದು. ಇದಕ್ಕೆ ಬೇರೆ ಒಂದು ಪ್ಲಂಬರಿನ ಅವಶ್ಯಕತೆ ಇರುವುದಿಲ್ಲ. ನೀವೇ ಖುದ್ದಾಗಿ ನಿಮ್ಮ ಜಮೀನಲ್ಲಿ ಈ ಥರನ ಮಾಡ್ಕೋಬೋದು. ನೋಡಿ, ಎಲ್ಲ ಜೆಟ್ಟುಗಳು ರೆಡಿಯಾಗಿದೆ. ಈಗ ನಾವು ಇದಕ್ಕೆ ನೀರನ್ನು ಬಿಟ್ಟು ತೋರಿಸ್ತೇವೆ. ನೋಡಿ, ತುಂಬ ಚೆನ್ನಾಗಿ ಎಲ್ಲ ಕಡೆ ಕವರ್ ಆಗ್ತದೆ. ನೋಡಿ, ಎಷ್ಟು ದೂರ ತನಕ ನೀರು ಬರುತ್ತೆ. ಇಪ್ಪತ್ತಾರು ಅಡಿಯಿಂದ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ನೀರು ಹಾರುತ್ತಾ ಇದೆ.
ನೋಡಿ. ಹಾಗಾದರೆ ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಎಷ್ಟು ಮಟ್ಟಿಗೆ ಉಪಯೋಗವಾಗಿದೆ ಅನ್ನೋದನ್ನು ನಮಗೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಇನ್ನಷ್ಟು ಬೇರೆ ಬೇರೆ ಕೃಷಿ ಪದ್ಧತಿ ಬಗ್ಗೆ, ಬೇರೆ ಬೇರೆ ನೀರಾವರಿ ಪದ್ಧತಿ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೇವೆ. ನಿಮ್ಮ ಸಹಕಾರ ಸದಾ ನಮ್ಮ ಜೊತೆ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.